ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ ರೀ. ಇದು ಸಂಜೆ ಲಾಗ. ಆ ಟೈಮ್ ಅಂತೂ 7:30 ಆಗ್ಯದ್ರಿ. ಇವಾಗ ಪಾನಿಪುರಿ ಮಾಡತ್ತಿದ್ರು ಒಂದಿಷ್ಟು. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೆ ನೋಡ್ರಿ. ಯಾಕಂದರೆ ವಿಡಿಯೋ ಅಂತೂ ಈ ಥರದಿಲ್ಲ. ಯಾಕಂದ್ರೆ ಇದ್ರಾಗ 2 ದಿನದ ವಿಡಿಯೋಸ್, ಈ ವಿಡಿಯೋದಾಗಂತೂ 2 ದಿನದ ವಿಡಿಯೋ ಮಿಕ್ಸ್ ಇತ್ತು ರೀ. ಇವಾಗ ನಾನು ಇಲ್ಲಿ ಒಂದಿಷ್ಟು ಪಾಣ್ಯದ ಅನ್ನ ಮಾಡ್ಬೇಕಂತ ಹೇಳ್ಕೇಸಿಂದು ಆ ಪಾಣ್ಯದ ಅನ್ನ ಮಾಡತ್ತಿದ್ರಿ. ಒಂದು ಸ್ವಲ್ಪ ಹಾಲು ಕಾಸಿಟ್ಟಿದ್ದ, ಚಪಾತಿಯಾಗ ಉಣ್ತಾರೆ ಅಂತ ಹೇಳ್ಕೇಸಿಂದ. ನಾನು ಇವತ್ತು ವೈಟ್ ವೈಟ್ ಕಲರ್ ಅನ್ನ ಮಾಡ್ತೀರಿ ಇದಕ್ಕೆ. ಮತ್ತು ಅರ್ಶಿನನೂ ಹಾಕಿಲ್ಲ, ಮತ್ತು ಫುಡ್ ಕಲರ್ನು ಏನೂ ಹಾಕಿಲ್ಲ. ಇದಿಷ್ಟು ಮುಲ್ಲಂಗಿ ಮಾಡ್ಬೇಕಂದ್ರೆ ಅಂತೂ ಈಗೇನು ಮಾಡೋದು, ಮತ್ತು ಮುಂಜಾನೆ ಮಾಡಿದ್ರೆ ಐತೆ ಅಂತ ಹೇಳ್ಕೇಸಿಂದ ಇವಾಗೇನ ಮುಲ್ಲಂಗಿ ಮಾಡಿಲ್ಲ ರೀ. ಸಂಜೆ ಟೈಮ್ದಾಗ ಯಾರು ಉಣಂಗೆ ಭೀ ಇಲ್ಲ. ಮತ್ತು ಅಣ್ಣನ ಮಾಡಿನ ಒಂದು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡತ್ತಿದ್ರಿ. ಶಾವಿಗೆ ಉಪ್ಪಿಟ್ಟಂತೂ ನಾನು ಶಾವಿಗೆ ಉಪ್ಪಿಟ್ಟು ಜಾಸ್ತಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕುದಿಸಿ ಮತ್ತು ಬಸದೇ ಮಾಡಿರ್ತೀನಿ. ಇವಾಗ ಈ ಥರ ಮಾಡತ್ತಿದ್ದಿಲ್ಲ ರೀ ನಾನು. ಒಂದು ಸ್ವಲ್ಪ ಎಣ್ಣೆ ಹಚ್ಕೇಸಿಂದ ಅದೇ ಕಡಾಯಿ ಬೊಗಣಿ ಒಳಗೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಬಿಡತ್ತಿದ. ಇವಾಗ ಬೆಚ್ಚಗೆ ಮಾಡಿ ಒಂದು ಸೈಡಿಗೆ ಎತ್ತಿಟ್ಟಿದ್ರಿ. ಇದಕ್ಕೆ ಒಂದು ಸ್ವಲ್ಪ ಪಾಣೆ ಕೊಟ್ಟು ಕೇಸಿಂದ ಇದಕ್ಕೆ ಈರುಳ್ಳಿ ಮತ್ತು ಟೊಮೊಟೊ ಅಂದು ಏನೂ ಹಾಕಿಲ್ಲ ರೀ. ಯಾಕಂದ್ರೆ ಶಾವಿಗೆ ಉಪ್ಪಿಟ್ಗೆ ಟಮಾಟ ಹಾಕಿದ್ರಂತೂ ಅಷ್ಟೇನ ಸರಿಯಾಗಂಗಿಲ್ಲ. ಹಂಗಾಗಿ ಕೇಸಿಂದ ಒಂದು ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ, ಇದಿಷ್ಟು ಶೇಂಗದ ಕಾಳು. ಇಷ್ಟೇನು ಹಾಕಂಗಿಲ್ಲ ರೀ ಶೇಂಗದ ಕಾಳು. ಒಂದು ಸ್ವಲ್ಪ ಶೇಂಗದ ಕಾಳು ಹಾಕೇಸಿಂದ, ಯಾಕಂದ್ರೆ ಶೇಂಗದ ಕಾಳು ನಾನು ಕಡಿಗೆ ಹುರಿದಿದ್ದಿಲ್ಲ ರೀ. ಹಂಗಾಗಿ ಕೇಸಿಂದ ಒಂದು ಸ್ವಲ್ಪ ಎಣ್ಣೆಗ ಹಾಕಿದ್ರೆ ಒಂದು ಸ್ವಲ್ಪ ಕಡಾಕಾಗಿ ಬರ್ತಾ ಅಂತ ಹೇಳ್ಕೇಸಿಂದ ಎಣ್ಣೆಗೆ ಹಾಕಿಸಿಂದ ಮಿಕ್ಸ್ ಮಾಡತ್ತಿದ್ದ. ನಾನು ಪ್ರತಿ ಸಲ ಶಾವಿಗೆ ಉಪ್ಪಿಟ್ಟು ಮಾಡಬೇಕಾದ್ರೂ ಒಂದು 2-3 ಸಲನೇ ಈ ಥರ ಮಾಡಿದರೆ. ನಾನು ಜಾಸ್ತಿ ಮಾಡಬೇಕಾದ್ರಂತೂ ಒಂದು ಸ್ವಲ್ಪ ಶಾವಿಗೆ ಹುರಿಲಾರ್ದೆ ಶಾವಿಗೆ ನಾವು ಹೆಂಗೆ ಹಾಲಾಗ ಉಳ್ಳಕ್ಕೆ ಬಸಿತೇವಲ್ಲ ರೀ, ಆ ಥರ ಬಸದ್ ಬಿಟ್ಟು ಜಾಸ್ತಿ ಒಂದು ಸ್ವಲ್ಪ ಪಾಣಿ ಹೊಡೆದು ಮಿಕ್ಸ್ ಮಾಡ್ತಿದ್ದ. ಆದರೆ ನಾನು ಈ ಸಲ ಅಂತೂ ಆ ಥರ ಮಾಡತ್ತಿದ್ದಿಲ್ಲ ರೀ. ಈ ಥರ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟಿದ್ದ. ಅಂಜನಾಗೇನ ಬೆಚ್ಚಗೆ ಮಾಡಿದ್ದಿಲ್ಲದು, ಅದೇ ಕಡಾಯಿ ಇರ್ತಲ್ಲ ರೀ, ಅದೇ ಬೋಗಣ್ಯಾಗ ಮಿಕ್ಸ್ ಮಾಡತ್ತಿದ್ದೆ. ಇವರಂತೂ ಮೊಬೈಲ್ ನೋಡತ್ತಿದ್ರಿ ಅವ್ರ ಪಪ್ಪಂದು. ಯಾಕಂದ್ರೆ ಟಿವಿ ಅಂತೂ ಚಾಲು ಇದ್ದಿಲ್ಲ ರೀ. ಯಾವುದೋ ಪಿಕ್ಚರ್ ಹಚ್ಚಿ ಪಿಕ್ಚರ್ ನೋಡತ್ತಿದ್ರು. ಟಿವಿ ಯಾಕಂದ್ರೆ ಒಂದು ಸ್ವಲ್ಪ ಯಾಕೋ ಇದು ಆಗಿ ಬಂದುಬಿಟ್ಟಿತ್ತು ರೀ. ಯಾಕಂದ್ರೆ ಅದ್ರಾಗ ಬೇರೆ ಹುಡುಗರು ಬೇರೆ ಸಂಜೆ ಟೈಮ್ ಬಂದ್ರೆ ಅಂದ್ರೆ ಅಂತೂ ನಾವು ಹೊಲಕ್ಕೆ ಬರೋದ್ರಾಗ ಹೊತ್ತು ಮುಣೋತಾಗ ಟಿವಿನೇ ನೋಡ್ತಿದ್ರು ಅವರು ಹೋಮ್ವರ್ಕ್ ಬಿಟ್ಟು. ಹಂಗಾಗಿ ಕೇಸಿಂದ ಟಿವಿ ಬಂದು ಇಟ್ಟಿದ್ದು ಬಿಟ್ಟಿದ್ದೆವು, ಅವ್ರು ಹೋಮ್ವರ್ಕ್ ಮಾಡಲ್ಲಾಗ್ಯಾರ ಅಂತೇಳಿ ಕೇಸಿಂದ. ಇವಾಗ ಹೆಸ್ರು ಬಂದಿತ್ತು ರೀ, ಅದು ನೀರು ಹಾಕಿ ಬಿಟ್ಟಿದ್ದೆ, ಹೆಸ್ರು ಬಂದಿತ್ತು. ಅದಿಷ್ಟು ಶಾವ್ಗೆ ಒಂದು ಸ್ವಲ್ಪ ಜಾಸ್ತಿನೇ ಸಣ್ಣ ಬುಕ್ಕಣ ಮಾಡಿದ್ರಿ ನಾನು. ಯಾಕಂದ್ರೆ ಶಾವ್ಗೆ ಸ್ವಲ್ಪ ಉದ್ದದಿತ್ತಂದ್ರಂತೂ ಅಷ್ಟು ಉಳ್ಳಕ್ಕೆ ಭೀ ಬರಂಗಿಲ್ಲ ಅಂತೇಳಿ ಒಂದು ಸ್ವಲ್ಪ ಸಣ್ಣಗೆ ಬುಕ್ಣ ಮಾಡಿಬಿಟ್ಟಿದ್ದೆ. ಅವರಂತೂ ಮೊಬೈಲ್ ನೋಡತ್ತಿದ್ದಾರೆ ರೀ. ಇದಿಷ್ಟು ಉಪ್ಪಿಟ್ಟು ಮಾಡೋದಕ್ಕಂತೂ ಮೊಬೈಲ್ ನೋಡತ್ತಾರ. ಏನೋ ಇವತ್ತು ಒಂದು ಸ್ವಲ್ಪ ಮೊಬೈಲ್ ಕೊಟ್ಟರೆ ಅವರಿಗೆ ಹೋಮ್ವರ್ಕ್ ಮುಗ್ದೀವಂತ ಹಂಗೆ ಮೊಬೈಲ್ ನೋಡ್ಕೊತ ನಿಂತಾರ. ಇವತ್ತು ಶಾವ್ಗೆ ಉಪ್ಪಿಟ್ಟು ಮಾಡೈತ್ರಿ. ಈ ಲಾಗಂತೂ ಮಂಗಳವಾರದ ಲಾಗ್ ಆಗಿತ್ತು ಇದು. ಇವಾಗ ಮತ್ತೆ ರಿಪೀಟ್ ನಾನು ಮುಂಜಾನೆ ಟೈಮ್ 5 ಆಗೈತ್ರಿ. ಇವಾಗ ಲಾಗ್ ಕಂಟಿನ್ಯೂ ಮಾಡ್ತೀನಿ ಮತ್ತೆ ರಿಪೀಟ. ಯಾಕೆಂದ್ರೆ ಇಷ್ಟು ತನಕ ಅಂತೂ ನಾನು ನಿನ್ನಿದೊಂದಿಷ್ಟು ವೀಡಿಯೋಸ್ ಇತ್ತು, ಅದಕ್ಕಾಗಿ ಅದೇ ವೀಡಿಯೋನ ಕಂಟಿನ್ಯೂ ಮಾಡ್ದೆ. ಇವಾಗ ಇದು ವಿಡಿಯೋ, ಇವತ್ತಿನ ವಿಡಿಯೋ ಅಂದ್ರೆ ಇದೇ ವಿಡಿಯೋನೇ ರೀ. ಇವಾಗ ಒಂದಿಷ್ಟು ಕಸದೆಲ್ಲ ಏನೋ ಹೊಡೆದಿಲ್ಲ ರೀ. ನಾನು ಒಂದು ಸ್ವಲ್ಪ ತಡನೇ ಎದ್ಬಿಟ್ಟಿದ್ದೆ ಇವತ್ತು. ಯಾಕಂದ್ರೆ ಬಾಂಡಿನೂ ಒಂದು ಸ್ವಲ್ಪ ಸಂಜೆ ಹೊಲ್ದು ಬಂದ ಏನೂ ತಿಕ್ಕೋದಾಗಿಲ್ಲ, ಹಾಗಾಗಿ ಕಿಸಿಂದ ಜಾಸ್ತಿ ಬಾಂಡಿದಿದ್ದೆವು. ನಾನು 2-3 ದಿನ ಆದಮೇಲೆ ವೀಡಿಯೋಸ್ನ ಅಪ್ಲೋಡ್ ಮಾಡಿರ್ತೀನಿ ರೀ. ಯಾಕಂದ್ರೆ ಜಲ್ದಿ ಜಲ್ದಿ ವೀಡಿಯೋ ಅಪ್ಲೋಡ್ ಮಾಡೋದಾಗಂಗಿಲ್ಲ ನನಗೆ. ಈ ಹೊಲಕ್ಕೆ ಹೋಗೋ ಗಡ್ಬಡ್ದಾಗಲ್ಲಿ ಆಗಿಂದಾಗೆ ಕೆಲವೊಬ್ಬೊಬ್ಬರು ವೀಡಿಯೋ ಮಾಡ್ತಾರೆ, ಅವತ್ತಿಂದ ಅವತ್ತೇ ವೀಡಿಯೋ ಮಾಡಿ ಅವತ್ತಿಂದ ಅವತ್ತೇ ಅಪ್ಲೋಡ್ ಮಾಡಿರ್ತಾರೆ. ಆ ಥರ ಅಂತೂ ನನಗಂತೂ ಮಾಡೋದಾಗಂಗಿಲ್ಲ ರೀ. ಯಾಕಂದ್ರೆ ಗಡ್ಬಿಡಿದಾಗ ಜಾಸ್ತಿ ನಾನು ಒಂದಿನ ವೀಡಿಯೋ ಮಾಡಿರ್ತೀನಿ, ಒಂದಿನ ಮಾಡಿರಂಗಿಲ್ಲ. ಹಾಗಾಗಿ ಕಿಸಿಂದ ನಾನು ವೀಡಿಯೋ ಮಾಡಬೇಕಾದ್ರೇ ಹಿಂಗೆ ಏನರೆ ಸೊಗಡ ಕೆಲಸ ಅದು ಕಮ್ಮಿ ಇತ್ತಂದ್ರೆ ನಾನು ಒಂದು ಸ್ವಲ್ಪ ಮೊದಲಿಗೆ ಒಂದು ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡಿ ಇಟ್ಕೊಂಡು ಬಿಡ್ತೀನಿ ರೀ. ಹಿಂಗೆ ಏನಾರ ಕೆಲಸ ಇತ್ತಂದ್ರೆ, ಹೊಲ್ದ ಕೆಲಸ ಒಂದು ಸ್ವಲ್ಪ ಜಾಸ್ತಿ ಬಂದಿತ್ತಂದ್ರೆ ವೀಡಿಯೋ ಅದು ಏನು ಮಾಡೋಂಗಿಲ್ಲ, ಅದೇ ಹಿಂದಿನ ವೀಡಿಯೋನೇ ಅಪ್ಲೋಡ್ ಮಾಡಿರ್ತೀನಿ. ಆದ್ರೂ ನನ್ನ ವೀಡಿಯೋ ನಮ್ಮ ವೀಡಿಯೋ ಬರಬೇಕಾದ್ರೆ ಒಂದು ಸ್ವಲ್ಪ ಭಾಳಷ್ಟು ಲೇಟಾಗಿ ಬಂದಿರುತ್ತೆ ರೀ, ಒಂದು 2-3 ದಿನ. ಅವತ್ತಿಂದ ಅವತ್ತೇ ವೀಡಿಯೋ ಅಂತೂ ಅಪ್ಲೋಡ್ ಮಾಡೋಕೆ ಆಲಾರ ಬಟ್ಟಿಗೆ ನಾನು 2 ದಿನ ಲೇಟಾಗಿರ್ತದೆ ವೀಡಿಯೋ ಅಪ್ಲೋಡ್ ಮಾಡೋದು. ಇದು ಅಂತೂ ಮಂಗಳವಾರದ ವಿಡಿಯೋ ಐತ್ರಿ. ಇವಾಗ ಎಲ್ಲ ಒಂದು ಸ್ವಲ್ಪ ಎಷ್ಟೋ ದಿನ ಕಸ ಹೊಡೆದ್ರ ಮೇಲೆ ಚೀಲದ ಮೇಲೆಲ್ಲ ದೂಸ್ ಜಾಸ್ತಿ ಕುಂತ್ಬಿಡ್ತೈತ್ರಿ. ಇವಾಗ ಇದಿಷ್ಟ ಕಸ ಹೊಡೆದ ಕೇಸಿಂದ ನಾನು ಒಂದಿಷ್ಟ ಬಾಂಡಿ ಅದೆಲ್ಲ ತೊಳೆದು ಬಿಟ್ರಿ. ಫಸ್ಟಿಗೆ ಬಾಂಡಿನೇ ತೊಳೆದು ಬಿಟ್ಟಿದ್ದ. ಆದ್ರೆ ಇನ್ನು ನೀರಂತೂ ಬಂದಿದ್ದಿಲ್ಲ ರೀ. ನೀರು 5:30ಗೆ ಬಂದಿರ್ತಾವೆ. ನೀರೇನು ನಾನೇನು ತುಂಬಂಗಿಲ್ಲ, ಅವರೇ ತುಂಬ್ತಾರೆ. ಜಾಸ್ತಿ ನೀರು ತುಂಬೋದಂದ್ರೆ ಅವರೇ ತುಂಬ್ತಾರೆ. ಯಾಕಂದ್ರೆ ನಳ ಇಲ್ಲೇ ಮನೆಗೆ ಬಂದಿರ್ತದೆ ರೀ, ದೂರ ಏನಿಲ್ಲ ನೀರು. ಕುಡಿಯೋ ಪುರ್ತಕ ಬಂದಿರ್ತಾವೆ. ಮತ್ತು ಮ್ಯಾಲೆ ಬಳ್ಸಕ್ಕೆ ನೀರಂತೂ ಇಲ್ಲೇ ಗುಮ್ಮಿ ಇದ್ದಿರ್ತಲ್ಲ ರೀ, ಅಲ್ಲೇ ಇದ್ದಿರ್ತಾವೆ. ಆದ್ರೂ ಮತ್ತು ಒಂದು ಬ್ಯಾರಲ್ದಷ್ಟು ಬಂದಿರ್ತಾವೆ ರೀ ಕುಡ್ಲಿಕ್ಕೆ ಮತ್ತು ಬಳ್ಸಕ್ಕೆಲ್ಲ ಮನಾರಷ್ಟು ರಗಡ್ ಆತಾವ. ನೀರಿಂದೇನು ಒಟ್ಟು ಕಮ್ಮಿ ಇಲ್ಲ ರೀ, ಇಲ್ಲೇನ ನೀರು ಜಾಸ್ತಿ ಇದ್ದಿರ್ತಾವೆ. ಆದ್ರೂ ಕುಡಿಯೋ ನೀರು ಕಡೆಗೆ ಬಂದಿರ್ತಾವೆ ರೀ. ಹಾಗಾಗಿ ಕಿಸಿಂದ ಅದು ಇದಿಷ್ಟು ನಾನು ನೀರಿಗೆ ಹಚ್ಚಕತ್ತಿದ್ರಿ. ಈಗ ಕಸ ಹುಡ್ಗದು ಮತ್ತು ಬಾಂಡಿ ತಿಕ್ಕೋದು ಎಲ್ಲ ಆಗಿತ್ತು. ಒಂದು ಸ್ವಲ್ಪ ನೀರು ಕಾಸ್ತಾರೆ ಆಯ್ತು ಅಂತೇಳಿ ಕಿಸಿಂದ ನೀರಿಗೆ ಹಚ್ಚಕತ್ತೀನಿ ಈಗ. ಟೈಮ 5:30 ಆಗಿ ಹೋಗ್ಯದ್ರಿ. ಆದರೂ ಇನ್ನೂ ಜಾಸ್ತಿ ಕತ್ಲು ಕತ್ಲು ಕಾಣಕತ್ತೈತು. ಯಾಕಂದ್ರೆ ಇವಾಗ ಟೈಮ 6:30 ಆದ್ರ ಸುದ್ದಕ್ಕೇ ಇನ್ನೂ ಬೆಳಕು ಹರಿಯಂಗಿಲ್ಲ ರೀ. ಈ ದಿನದಾಗಂತೂ ಒಳಗೆ ಬ್ಯಾಸ್ಗೆ ದಿನದಾಗ ನೋಡಿದ್ರೆ 5 ಅಥವಾ 5:30 ಆದ್ರೂ ಪೂರ್ತಿ ಬೆಳಕು ಹರಿದಿರ್ತದೆ. ಅದಾರ ಇವಾಗ ನೋಡ್ರಿ ಇನ್ನೂ ಕತ್ಲು ಕತ್ಲೆ ಕಾಣಕತ್ತ. 6 ಅಲ್ಲಗತ್ತ ಟೈಮ್ ಅಂದ್ರೆ ಭೀ ಇನ್ನು ಕತ್ಲು ಕತ್ಲೆ ಕಾಣಕತ್ತದ. ಒಂದು ಸ್ವಲ್ಪ ಅಂಗಳ ಕಸ ಹೊಡೆದ್ರೆ ಆಯ್ತು ಅಂತೇಳಿ ಕಿಸಿಂದ ಅಂಗಳ ಕಸ ಹೊಡೆಯತ್ತಿದ್ರಿ. ಯಾಕಂದ್ರೆ ನಮ್ಮ ಗೌಡು ಹೇಳಕ್ಕಂತೂ ಭಾಳಷ್ಟು ಲೇಟ್ ಆಗ್ತದ. ಇವತ್ತೇನೋ ಅವ್ರ ಪಪ್ಪನೇ ಹೊಡಿತಾರೆ, ನಮ್ಮ ಗೌಡು ಹೊಡಿತಾನೋ. ಯಾಕಂದ್ರೆ ಒಂದು ಸ್ವಲ್ಪ ರಂಗೋಲಿ ಹಾಕೋದಿತ್ತು ನನಗೆ. ಆ ಗೌಡು ಎದ್ಮೇಲೆ ಕಸ ಹೊಡೆದ್ಮೇಲೆ ನಾನು ರಂಗೋಲಿ ಹಾಕಬೇಕಾದ್ರೆ ಅಂತೂ ಭಾಳಷ್ಟು ಲೇಟ್ ಆಗಿಬಿಡ್ತದೆ ರೀ. ಹಾಗಾಗಿ ಕೇಸಿಂದ ನಾನು ಒಂದು ಸ್ವಲ್ಪ ಎಷ್ಟಾಯ್ತೋ ಅಷ್ಟು ನಾನು ಇದರಿಂದ ಇಷ್ಟ ಅಂಗಳ ಕಸ ಇಟ್ಟು ಹೊಡೆದು ಬಿಡ್ತೀನಿ ರೀ.
ಈಗ ಆರಾದ್ರೂ
ರಂಗೋಲಿ ಹಾಕೋದು ಪುರ್ತಕ ಉಳ್ಕಿದೆಲ್ಲ ಆಮೇಲೆ ಗೌಡು ಎದ್ದ ಕಸ ಹೊಡಿತಾನೆ. ಆದ್ರೆ ಇನ್ನು ಇಷ್ಟು ದೌಡಂತೂ ಹೇಳಂಗಿಲ್ಲ ರೀ ಅವನು. ಮತ್ತು 6, 6:30ಗೆ ಅದು ಎದ್ದಿರ್ತಾನೆ. ಹಂಗಾಗಿ ಕೇಸಿಂದ ಇದಿಷ್ಟು ಅಂಗಳ ಕಸ ಹೊಡೆದ್ರಾಯ್ತು ಅಂತೇಳಿ ಒಂದು ಸ್ವಲ್ಪ ನೀರದೆಲ್ಲ ಹೊಡೆದು ಬಿಟ್ಟಿರೋರು. ನೀರು ಬಂದಿದ್ದು ನಾನೇ ಇವತ್ತು ಹೊಡ್ಡಿಲ್ಲ ನೀರು ಎಲ್ಲ ಹೊಡೆದು ಬಿಟ್ಟಿದ್ರು. ಹಂಗಾಗಿ ಕೇಸಿಂದ ಬರೀ ಕಸ ಹೊಡೆದು ಅಂತ ಕೇಸಿಂದ ಅದಿಷ್ಟು ಕಸ ಹೊಡೆದಿನಿ. ಒಂದು ಸ್ವಲ್ಪ ಈಗ ರಂಗೋಲಿ ಹಾಕ್ಬಿಟ್ರೆ ಆಮೇಲಿಂದ ಎಲ್ಲ ಕೆಲಸ ಅಂತೂ ಆಯ್ತು ರೀ.
ಏನು ಮೊದ್ಲಿಗೆ ಕೆಲಸ ಅಂದ್ರೆ ಕಸ ಭಾಂಡೆ ಆದ್ರೇ ಎಲ್ಲ ಬಡ ಬಡ ಅಂತೇಳಿ ಅಡುಗೆ ಆಗಿರ್ತದೆ ರೀ. ಹಂಗಾಗಿ ಕೇಸಿಂದ ಒಂದು ಸ್ವಲ್ಪ ದೌಡನೆ ಎದ್ಬಿಟ್ಟಿದ್ರು. ನಾನು ಇವತ್ತು 5ಕ್ಕೆ ಎದ್ಬಿಟ್ಟಿದ್ದೆ. ಇವಾಗ ನೋಡಿರಿ, ಇನ್ನ ಬೆಳಕಂತೂ ಒಂದು ಸ್ವಲ್ಪ ಜುಮ್ ಜುಮ್ ಬೆಳಕು ಹರ್ದದ. ಎಲ್ಲ ಕೆಲಸ ಅಂತೂ ಆಗ್ಯದ ರೀ. ಕಸ ಭಾಂಡೆ ಅದು ಎಲ್ಲ ಆಗ್ಯದ. ಇದಿಷ್ಟೇ ರಂಗೋಲಿ ಹಾಕೋದು ಇಷ್ಟ ಆಗಿಬಿಟ್ಟಂತಂದ್ರೆ, ರಂಗೋಲಿ ಹಾಕೋದು ಇಷ್ಟ ಆಯ್ತಂದ್ರೆ ಆಯಿತು. ಇವತ್ತಂತೂ ಏನೋ 2 ದಿನ ಆಯ್ತು ನಾನೇನೋ ಹೊಲಕ್ಕೆ ಹೊಲತ್ತಿಲ್ಲ. ನಿನ್ನೇನು ಹೋಗಿದ್ದಿಲ್ಲ ಮತ್ತು ಇವತ್ತೂ ಹೋಗಿದ್ದಿಲ್ಲ. ಯಾಕಂದ್ರೆ ಹೊಲ್ದಾಗ ಏನೂ ಇದ್ದಿಲ್ಲ ರೀ ಒಂದು ಸ್ವಲ್ಪ. ಆದ್ರೂ ಇನ್ನೊಂದು ಸ್ವಲ್ಪ ಹತ್ತಿ ಬಿಡ್ಸೋದಿತ್ತು. ಅವ್ರದ್ದು ಒಂದು ಸ್ವಲ್ಪ ಎಡೆ ಹೊಡೆದೈತಂತ್ರಿ ಗೋಧಿಗೆ. ಹಂಗಾಗಿ ಕೇಸಿಂದ ಇನ್ನೊಂದು ಸ್ವಲ್ಪ ತೊಗರಿ ಕೊಯ್ದಿಟ್ಟಿದ್ದೆವು. ಒಂದು ಸ್ವಲ್ಪ ಅದಿಷ್ಟು ತೊಗರಿ ಬಡಿಬೇಕಂದ್ರಂತೂ ಒಂದು ಸ್ವಲ್ಪ ನಾನು ಇನ್ನು ಎಡೆ ಹೊಡ್ಯಾವ ಗೋಧಿಗೆ. ಹಂಗಾಗಿ ಕೇಸಿಂದ ಇನ್ನೊಂದು 2 ದಿನ ಹೋಗ್ಲಿ ಬಿಡು ಅಂತೇಳಿ ಕೇಸಿಂದ ಬಿಟ್ಟಿದ್ರು. ಹಂಗಾಗಿ ಕೇಸಿಂದ ನಾನು ಹೋಗಿರ್ಲಿಲ್ಲ ರೀ. 2 ದಿನ ಆಯಿತು. ಇವತ್ತು ಏನೋ ಹೋದ್ರೆ ಹೋಗ್ಬೋದೇನೋ, ಹೋಗ್ಲಿಕ್ರಿ ಇಲ್ಲ ಹೊಲಕ್ಕಂತೂ. ಇವತ್ತು ಅಡುಗೆ ಅಂತೂ ಮುಲ್ಲಂಗಿ ಪಲ್ಯ ಮಾಡ್ಬೇಕಂತೇಳಿ ಕೇಸಿಂದ ಅಂದ್ಕೊಂಡೇನಿ ರೀ. ಮುಲ್ಲಂಗಿ ಪಲ್ಯ ಮತ್ತು ರೊಟ್ಟಿ ಮತ್ತು ಒಂದು ಸ್ವಲ್ಪ ಏನ್ರಿ ಸಾಂಬಾರು ಮಾಡಿಬಿಟ್ರೆ ಆಯಿತು. ಸಂಜೆ ಮಾಡತ್ತೆ ಮಾಡ್ಬೇಕು ಮುಲ್ಲಂಗಿ ಪಲ್ಯ ಅಂದ್ರೆ ಅಂತೂ ಮಾಡೋದಾಗ್ಯದಿಲ್ಲ ನನಗೆ.
ಮಾಮ ಮಾಮ ಮಾಮ, ರಂಗೋಲಿ.
ಇವಾಗ ಅವರು ಹೊಲಕ್ಕೆ ಹೊಂಟಿದ್ರು. ಯಾಕಂದ್ರೆ ನನಗೆ ಅಡುಗೆ ಮಾಡಬೇಕಾದ್ರೆ ಲೇಟ್ ಆಗಿಬಿಡ್ತದ. ಹಂಗಾಗಿ ಕೇಸಿಂದ ಹೊಲಕ್ಕೆ ಹೋಗಿ ಬರ್ತೀನಿ ನಾನು ಅಂತ ಕೇಸಿಂದ ಹೊಂಟಿದ್ರು ಅವ್ರು ಹೊಲಕ್ಕೆ. ಇವಾಗ ಪಲ್ಯ ಮಾಡ್ಲಿಕ್ಕೆ ಮುಲ್ಲಂಗಿ ಎಲ್ಲ ಚಂದ ಮಾಡತ್ತೆ ಹೋಳಿಟ್ಟಿದ್ರೆ ನಾನು ಮಾಡ್ಬೇಕಂತ ಕೇಸಿಂದ ಅದಕ್ಕೆ ಈಗ ಮುಲ್ಲಂಗಿ ಪಲ್ಯ ಪಣೆ ಹೊಡಿಬೇಕು.
ಅವ್ವ, ಅನ್ನ ಕೊಟ್ಟು ಹೋಗ್ಬೇಕಂದ್ರೆ ದೂರ ಆಗ್ತದೇನು?
ಹಂಗೆ ಹಿಂದೆ ರೋಡ್ ಮೇಲೆ.
ದೂರ ಆಗ್ತದೇನು?
ಅತ್ತ ರೋಡ್ ಮೇಲೆ ಹಿಂದೆ.
ಹ್ಞೂ.
ಇವಾಗ ಮುಲ್ಲಂಗಿ ಪಲ್ಯ ಮಾಡ್ಬೇಕಂತೇಳಿ ಮುಲ್ಲಂಗಿ ಹೋಳಿಟ್ಟಿನಿ. ನಮ್ಮ ಜೆಟ್ಟೊಂದು ಜಳಕ್ಕಾಗಿ ಊಟ ನಡೆದ್ರಿ. ಈಗ ಟೈಮ್ 7:30 ಆಗ್ಯದ. ಉಣು ತಗೋ.
ಇದು ಬಗ್ಗೆ.
ಹ್ಞೂ. ಮೂಲಂಗಿ ಪಲ್ಯನ ನಾನು ಒಲೆ ಮೇಲೆ ಒಂದಿಷ್ಟು ನೀರು ಹಾಕಿನ ಬಯಸ್ಕೊಳ್ಳಿಲ್ಲ ರೀ, ಯಾಕಂದ್ರೆ ಜಲ್ದಿ ಕುದಿತಾವ ಅಂತ ಹಾಕಿಸಿಂದ ಹಾಗೆ ಪಾಣಿ ಹೊಡೆದ್ಬಿಟ್ಟು ಒಂದು 2 ಕಪ್ಪಿನಷ್ಟು ನೀರು ಹಾಕಿಸಿಂದ ಆಮೇಲೆ ಕುದ್ಮೇಲೆ ಶೇಂಗದ ಹಿಂಡಿ ಹಾಕ್ತಾರೆ ಅಂತೇಳಿ ಬಿಟ್ಟಿದ್ದೆ. ಏಕೆಂದ್ರೆ ಮುಲ್ಲಂಗಿ ಪಲ್ಯನ ಜಾಸ್ತಿ ಅಂದ್ರೆ ರೊಟ್ಯಾಗ ತಿನ್ನಲಿಕ್ಕೆ ತೊಗೊಂಡಿರ್ತಾರೆ ರೀ ಮುಲ್ಲಂಗಿ ಪಲ್ಯ. ಆದ್ರೂ ಪಲ್ಯನೂ ಚೆಂದಾಗಿರ್ತದೆ ಇದರದ್ದು. ಅಷ್ಟೇ ಒಂದು ಸ್ವಲ್ಪ ಶೇಂಗದ ಹಿಂಡಿ ಹಾಕಿಸಿಂದ ಅಷ್ಟೇ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಬಾರ್ದು ಇದಕ್ಕೆ. ಈ ಥರ ಆಗ್ಯದ. ಈಗ ನೀರು ಸ್ವಲ್ಪನೇ ಹಾಕಿದ ಅಷ್ಟೇ, ಒಂದು ಕಪ್ಪಿನಷ್ಟು ಹಾಕಿ ಈಗ ಇದಿಷ್ಟು ಒಂದು ಸ್ವಲ್ಪ ಕುದಿಲಿ ಅಂತೇಳಿ ಬಿಟ್ಟೇನಿ ರೀ. ಇದಿಷ್ಟು ರೊಟ್ಟಿ ಉಳ್ದೈತ್ರಿ, ಅದಿಷ್ಟು <laughs> ರೊಟ್ಟಿ ಮಾಡತ್ತೀನಿ. ಒಂದು ಮೊದಲಿಗೆ ಈಗ ಒಂದಿಷ್ಟು ಮಾಡೀನಿ, ಇನ್ನೊಂದು 4-5 ರೊಟ್ಟಿ ಅಷ್ಟು ಅದ. ಅದಿಷ್ಟು ರೊಟ್ಟಿ ಮಾಡಿಬಿಟ್ರಂತೂ ಎಲ್ಲ ಅಡುಗೆ ಕೆಲಸ ಅಂತೂ ಆಯ್ತು ರೀ. ಇವಾಗ ಅಡುಗೆ ಕೆಲಸ ಮಾಡೋದಂತೂ ಏನೋ ಲೇಟ್ ಆಗಂಗಿಲ್ಲ ರೀ, ಏಕೆಂದರೆ ಗ್ಯಾಸ್ ಮೇಲೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ದಿಡ್ ದಿಡಿ ಆ ಕಡಮ್ಮ ಈ ಕಡಮ್ಮ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಮಾಡೋದಾಗ್ತದೆ. ಈ ಥರ ಒಲೆ ಮೇಲೆ ಮಾಡೋದಿದ್ರಂತೂ ಏನೂ ಇದೇ ಇಲ್ಲ. ಯಾಕಂದ್ರೆ ಮೊದಲಿಗೆ ಒಂದು ಸ್ವಲ್ಪ ಪಲ್ಯ ಮಾಡಿಟ್ಟು ಆಮೇಲೆ ಇಷ್ಟು ರೊಟ್ಟಿ ಮಾಡಿಬಿಟ್ರಂತೂ ಆಯ್ತು ರೀ, ಅಡುಗೆನೇ ಆಯಿತು ಮುಂಜಾನೆ ಅಡುಗೆ ಅಂತೂ. ಇಷ್ಟು ರೊಟ್ಟಿ ಮಾಡಿದಾಗನ ಒಂದು ಸ್ವಲ್ಪ ಬಟ್ಟೆ ಒಗ್ಯವರಿ, ಅಷ್ಟು ಬಟ್ಟೆ ಒಗಿಬೇಕು. ಈ ವಿಡಿಯೋ ಅಂತೂ ಇವತ್ತು ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೆ.